ಘಾಟ್ ಸೆಕ್ಷನಲ್ಲಿ ಹೋಗಿದ್ದೀರಿ ನೀವು. ಘಾಟ್ ಸೆಕ್ಷನಲ್ಲಿ ಹೋಗ್ತಿದ್ದಂಗೆ ಎರಡು ಪ್ರಾಬ್ಲಮ್, ಒಂದು ತಲೆ ತಿರ್ಗ್ದಂಗೆ ಆಗತ್ತೆ, ಇನ್ನೊಂದು ಎಲ್ಲ ಖಾಲಿ ಆಗತ್ತೆ. ಯಾಕಿದು ಅಂತ ಅಂದರೆ ನೀವೇನು ಅನ್ಕೊಂತೀರಿ ಖಾಲಿ ಆಗೋದು ಸುತ್ತಿದ್ದಕ್ಕೆ ಖಾಲಿ ಆಯಿತು, ತಿರುಗಿದ್ದಕ್ಕೆ ಖಾಲಿ ಆಯಿತು ಅಲ್ಲ. ಕೆಳಗಡೆ ಒಂದು ವೆದರ್ ಟೆಂಪ್ರೇಚರ್, ಮೇಲ್ಗಡೆ ಒಂದು ಪ್ರೆಷರ್ ಒಂದಿರುತ್ತೆ. ದಿಢೀರ್ ಹತ್ತು ಹದಿನೈದು ನಿಮಿಷದಲ್ಲಿ ಹಿಂಗೆ ಬರ್ತಾ ಇದ್ದಂಗೆ ಈ ಬಾಡಿಗೆ ಅದ್ರ ಜೊತೆ ಹೊಂದ್ಕೊಳಕ್ಕಾಗಲ್ಲ. ಕಿವಿ ಎಲ್ಲ ಗುರು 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 ಅನ್ನೋಕೆ ಸ್ಟಾರ್ಟ್ ಆಗುತ್ತೆ, ತಲೆ ಎಲ್ಲ ಹಿಂಗೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಪ್ರೆಷರೇ ಬೇರೆ, ಇಲ್ಲಿ ಪ್ರೆಷರೇ ಬೇರೆ. ಆ ಪ್ರೆಷರ್ ಟೆಂಪ್ರೇಚರ್ ಹೊಂದ್ಕೊಳಕ್ಕಾಗದೆ ಒಂಥರ ಆಗಿ ವಾಮಿಟ್ ಸ್ಟಾರ್ಟ್ ಆಗ್ತಾವೆ ಅಷ್ಟೇ. ಕಿವಿಯಲ್ಲಿ ಫಸ್ಟ್ ಗುರು ಗುರು ಸ್ಟಾರ್ಟ್ ಆಗೋದು ಘಾಟ್ಗಳಲ್ಲೆಲ್ಲ. ಇದೆಲ್ಲದಕ್ಕೂ ಕಾರಣ ಸುತ್ತೋದಷ್ಟೇ ಅಲ್ಲ, height and then pressure temperature ಇರುತ್ತೆ. ಇದನ್ನೆಲ್ಲ ತಿಳಿಸುತ್ತೆ ಸ್ಕೂಲ್ ಬುಕ್ಗಳು. ಅದು ತಿಳ್ಕೊಳ್ಳೋದ್ರಿಂದ ಮುಂದೆ ನೀವು ಗಿರಿರಾಜ ಕೋಳಿ ಬಗ್ಗೆ ಓದ್ಬೇಕಾರೆ, ಅಸೀಲ್ ಕೋಳಿ ಬಗ್ಗೆ ಓದ್ಬೇಕಾರೆ ಎಲ್ಲದೂ ಅರ್ಥ ಆಗತ್ತೆ ನೀಟಾಗಿ. This is method. Okay, let's see. ನಿನ್ನೆ ಈಗ ಹೇಳಿದ್ದು ಒಂದ್ಸರಿ ಫಾಸ್ಟ್ ಗ್ಲ್ಯಾನ್ಸ್ ಮಾಡ್ತೀನಿ. ಓಕೆ, ನೂರು ಕ್ವಶನ್ನು ಪೇಪರ್ ಒನ್ ಪ್ರಿಲಿಮ್ಸು ಈ ಆಗಸ್ಟಿಗೆ ಬರುತ್ತಿದ್ದು ಭಾಳ ಅಂದರೆ ಇನ್ನೂರು ಮಾರ್ಕ್ಸ್ ಇರುತ್ತೆ, ಎರಡು ಗಂಟೆಲಿ ಬರೀತೀರಾ K S prelims paper one. ಇದು ಜನರಲ್ ನಾಲೆಡ್ಜ್ ಇರುತ್ತೆ, ಇನ್ನೇನಿಲ್ಲ. ಪೇಪರ್ ಟೂ ಪೇಪರ್ ಟೂ ಅದು ಕೂಡ ನೂರು ಕ್ವಶನ್ ಇನ್ನೂರು ಮಾರ್ಕ್ಸ್. ಏನಿರುತ್ತೆ ಸಿಲೆಬಸ್ ಇಲ್ಲಿ ತೋರಿಸ್ತಾ ಬರ್ತೀನಿ ನೋಡ್ರಿ. ಪೇಪರ್ ಒನ್ನಲ್ಲಿ national international current affairs. U P S ಸಿಗೆ ಹೋದ್ರು ಇದೇ ಕತೆ, ಇಲ್ಲೂ ಇದೇ ಕತೆ. ಯಾಕೆ ನಾನು ಕೆ ಎಸ್ ಅಪ್ಲಿಕೇಶನ್ ಹಾಕ್ರಿ, ಬರೀರಿ ಬರೀರಿ ಬೊಬ್ಬೆ ಹೊಡಿತಾ ಇದ್ದೀನಿ ಅಂದರೆ ನನಗೊಂದು ಕೆಟ್ಟ ಮನಸ್ಸಿನ ನೋವಾಗಿದೆ, ಅದು ನೀವು ಫುಲ್ಫಿಲ್ ಮಾಡಿಕೊಡ್ಬೇಕು ಈ ಸರಿ. ನೂರ ಎರಡು ಹುದ್ದೆಗಳಿಗೆ ಕೆ ಎಸ್ ರಿಸಲ್ಟ್ ಬಿಡ್ತಾರೆ ಎರಡು ವರ್ಷದ ಹಿಂದೆ. ನೂರ ಎರಡರಲ್ಲಿ ಆರು ಜನ ಮಾತ್ರ, ಆರು ಜನ ಮಾತ್ರ, ರಿಪೀಟ್ ಮಾಡ್ತಾ ಇದ್ದೀನಿ, ಕನ್ನಡ ಮೀಡಿಯಂ ಹುಡುಗರು ಪಾಸ್ ಆಗಿರೋದು. ಇನ್ನು ತೊಂಬತ್ತಾರು ಹುದ್ದೆಗಳು ಯಾರು ಪಾಸ್ ಆಗಿರೋದು? ಇಂಗ್ಲೀಷಲ್ಲಿ ಬರೆದವ್ರು ಪಾಸ್ ಆಗಿದ್ದಾರೆ. ಅವ್ರು ಕನ್ನಡ ಮೀಡಿಯಂ ಕ್ಲೈಮ್ ಮಾಡಿದ್ದಾರೆ, ಇಂಗ್ಲೀಷಲ್ಲಿ ಬರೆದಿದ್ದಾರೆ. ಕನ್ನಡ ಮೀಡಿಯಂ ಹುಡುಗರು ನಾವು ನೀವು ಏನು ಮಾಡ್ಬೇಕು ಮತ್ತೆ? ನೀವು ಬರೀತಾ ಇಲ್ಲ ಅಷ್ಟೇ, ಸ್ವಲ್ಪ ರಿಸ್ಕ್ ತಗೊಳ್ರಿ. ಕರೆಂಟ್ ಅಫೇರ್ಸ್ ಮೇಲೆ ನಲ್ವತ್ತು ಕ್ವಶನ್ ಇರುತ್ತೆ. ಸಿಂಪ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ಜನ ಉತ್ತರ ಕೊಡ್ತೀರಿ ನೋಡೋಣ. ಕರೆಂಟ್ ಅಫೇರ್ಸ್ ಈಗ ಹೆಂಗೆ ಬರ್ಬೋದು ಅಂತ. ಹೌತಿ ಎಂಬ ಉಗ್ರರು ತುಂಬಾ ದಾಳಿ ಮಾಡ್ತಾ ಇದ್ದಾರೆ. ಹೌತಿ ಉಗ್ರರು. ಈ ಹೌತಿ ಉಗ್ರರು ಯಾವ ದೇಶ ಮೂಲದವರು? ನಾಲ್ಕು choice: Palestine, Iran, Egypt, Yemen. ನಿಮಗೆ ಗೊತ್ತೋ ಇಲ್ಲ ಇದು, ಅಲ್ಲಿ ರೆಡ್ ಸಿ ಅಂತ ಒಂದು ಹಡಗು.